ಇವತ್ತಿನ ದಿನ ನಮ್ಮ ನಾಡಿನ ಗೌರವಾನ್ವಿತ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು ಸಿಎಂ ಅವರಿಗೆ ಪತ್ರ ಬರ್ದಾರ. ವಿಷಯ ಏನಂತ ಮಾಧ್ಯಮದವರಾದ ತಮಗೂ ಗೊತ್ತದ, ನಾಡಿನ ಕರ್ ಕರ್ನಾಡಿನ ಆರು ಕೋಟಿ ಕನ್ನಡಿಗರಿಗೂ ಗೊತ್ತದ. ಒಂದಿಷ್ಟೇ ಇಷ್ಟು ಜನ ಆರ್ ಎಸ್ ಎಸ್ ನ ಕಿಡಿಗೇಡಿಗಳು, ಬಾಲ ಬುಡುಕರು, ಅದ್ರ ವಿಚಾರ ಸಿದ್ಧಾಂತ ಅದು ಏನದ ಅನ್ನೋದು ಗೊತ್ತೇ ಇರ್ಲಾರ್ದವರು ವಿರೋಧ ಮಾಡಿ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಬಾಯಿಗೆ ಬಂದಂಗ ಅಸಂವಿಧಾನಿಕ ಪದಗಳನ್ನ ಬಯೋದಲ್ಲ, ಅವರ ಆರ್ ಎಸ್ ಎಸ್ ಸಂಸ್ಕೃತಿ ಅವರ ಶಾಖೆಯಲ್ಲಿ ಏನು ಕಲಿತಾ ಇದ್ದಾರೆ ಅನ್ನೋದು ಇವತ್ತು ನಾಡಿನ ಜನತೆ ನೋಡ್ತಾ ಇದೆ. ಕೀಳು ಮಟ್ಟದ ಭಾಷೆ, ಸ್ತ್ರೀ ನಿಂದನೆ, ಯುವಕರಿಗೆ ದಿಕ್ಕುಗಡಿಸೋದು. ಮತ್ತೆ ಇನ್ನೊಂದು ಏನ್ ಹೇಳ್ಬೇಕು, ಆ ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ಬ ಹುಡುಗ ಹಾಕಿದ್ನಲ್ಲ ಮೊನ್ನೆ, ಆ ಅಶ್ಲೀಲ ಆತ್ಮಹತ್ಯೆ ಮಾಡ್ಕೊಂಡ ನೋಡ್ರಿ ಆ ಮನುಷ್ಯ. ಇವರ ಕೆಟ್ಟ ಅಶ್ಲೀಲ ಚಟುವಟಿಕೆಯಿಂದ ಇಂಥ ನೀಚ ಒಂದು ದುಷ್ಟ ಸಂಘಟನೆಯನ್ನ ಬ್ಯಾನ್ ಮಾಡ್ಬೇಕಂತ ಸಾಹೇಬ್ರು ಹೇಳಿರ್ಲಿಲ್ಲ. ಆ ಸರ್ಕಾರಿ ಶಾಲೆ ಕಾಲೇಜ್ ಆಗ್ಲಿ, ಅನುದಾನಿತ ಶಾಲೆ ಕಾಲೇಜು, ಮುಜರಾಯಿ ಇಲಾಖೆಗಳಲ್ಲಿ ಚಟುವಟಿಕೆಗಳನ್ನ ನಿಲ್ಲಿಸಬೇಕಂತ ಇಷ್ಟೇ ಪತ್ರ ಬರ್ದಿರೋದು. ಆದ್ರೆ ಇವತ್ತಿನ ದಿನ ನಾವು ಯಾವಾಗ ಅವರು ಆರ್ ಎಸ್ ಎಸ್ ನ ಕೆಲವು ಕಿಡಿಗೇಡಿಗಳು ಫೋನ್ ಮಾಡಿ ನಮ್ಮ ಸಾಹೇಬ್ರಿಗೆ ಟಾರ್ಚರ್ ಕೊಡ್ಲಕತ್ತಾರ ಅಂತಂದ್ರೆ ನಾವು ಮೋದಿ ಅವ್ರಿಗೆ ಪತ್ರ ಬರಿತೀವಿ, ಅಮಿತ್ ಶಾ ಅವ್ರಿಗೆ ಪತ್ರ ಬರಿತೀವಿ. ಇದೇನ ಅವರ ಸಾಂವಿಧಾನಿಕ ಪ್ರಜ್ಞೆ, ಇದೇನ ಅವರು ತಮ್ಮ ಕೇಶವ ಕೃಪಾದಲ್ಲಿ ಕಲಿತಾ ಇರೋದು, ಈ ಟ್ರೈನಿಂಗ್ ಅವ್ರು ಕೊಡ್ತಾ ಇರೋದು ಯುವಕರಿಗೆ, ನಾಡಿನ ಜನತೆಗೆ, ರಾಷ್ಟ್ರದ ಜನತೆಗೆ. ನಾವು ಮೋದಿ ಮೋದಿ ಅವರಲ್ಲಾಗ್ಲಿ ಅಮಿತ್ ಶಾ ಅವರಿಗೆ ಏನಾದ್ರೂ ಒಂದ್ ಕಿಂಚಿತ್ತಾದ್ರೂ ಸಾಂವಿಧಾನಿಕ ಪ್ರಜ್ಞೆ ಅನ್ನೋದು ಏನಾದ್ರೂ ಅವರಲ್ಲಿದ್ರೆ ಮೊದಲು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ಬೇಕು. ಬ್ಯಾನ್ ಮಾಡಿ ಅವರು ದೇಶದ ಜನಕ್ಕೆ, ಈ ರಾಷ್ಟ್ರದ ಜನಕ್ಕೆ ಅವರು ನ್ಯಾಯ ಕೊಡಿಸ್ಬೇಕು. ಸಂವಿಧಾನಬದ್ಧ ಒಂದು ಆಡಳಿತದಲ್ಲಿದ್ದೀವಿ, ಪ್ರಜಾಪ್ರಭುತ್ವದಲ್ಲಿದ್ದೀವಿ ನಾವು. ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಯಾಕೆ ಪತ್ರ ಬರಿಬಾರ್ದು? ಬರೆಯೋದ್ರಲ್ಲಿ ತಪ್ಪೇನದ ರೀ? ಯಾಕೆ ಬರಿಬಾರ್ದು? ಪತ್ರ ಬರೆದು ತಪ್ಪೇನದ? ಯಾಕಂದ್ರೆ ಅವರು ಅವ್ರ ಒಬ್ರು ಒಪಿನಿಯನ್ ಅಲ್ಲ ಅದು, ನಾಡಿನ ಆರು ಕೋಟಿ ಕನ್ನಡಿಗರ ಒಪಿನಿಯನ್. ಸರ್ ಪತ್ರ ಬರೀರಿ, ಈ ಚಟುವಟಿಕೆ ನಿಲ್ಲಿಸ್ರಿ ಅಂತ ನಾವೆಲ್ಲ ಹೇಳ್ದಾಗೆ ಅವ್ರು ಪತ್ರ ಬರ್ದಾರ. ಅವ್ರವ್ರ ಸ್ವಂತ ಹೇಳಿಕೆ ಅಲ್ಲ ಅದು. ನಾಡಿನ ಜನತೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಒತ್ತಾಸೆ ಹಾಕಿದಾಗ ನಮ್ಮೆಲ್ಲರ ಕೊಳರ ಕೊರಳ ಧ್ವನಿಯಾಗಿ ಪ್ರಿಯಾಂಕ್ ಸಾಹೇಬ್ರು ಪತ್ರ ಬರ್ದಾರ್ರಿ. ಫೈನಲ್ ಆಗಿ ಆ ಕಿಡಿಗೇಡಿಯನ್ನ ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ಕೊಡ್ಬೇಕು. ಅದೇನೋ ಅವನ ಮೇಲೆ ಕಾನೂನು ಕ್ರಮ ತಗೊಳ್ತಾರೋ ತಗೋಬೇಕು. ಯಾವಾಗ ಅವರು ಒಬ್ಬ ಕ್ಯಾಬಿನೆಟ್ ರ್ಯಾಂಕಿಂಗ್ ಸಂವಿಧಾನಬದ್ಧವಾದಿ, ಪ್ರಜಾಪ್ರಭುತ್ವವಾದಿ, ಬಹುತ್ವವನ್ನ ಪ್ರೀತಿಸುವ ಈ ದೇಶದ S T, S C, S T, O B C ಮಹಿಳೆಯರ, ಮಕ್ಕಳ, ಯುವಕರ ಕಲ್ಯಾಣವನ್ನ ಬಯಸುವಂತ ಒಬ್ಬ ಒಳ್ಳೆ ಸಚಿವರನ್ನ ಇಷ್ಟೊಂದು ಅಶ್ಲೀಲ ಕೆಟ್ಟ ಶಬ್ದಗಳಿಂದ ಬೈತಾರವ್ರು ಅಂತಂದ್ರೆ ನಮ್ಮಂತವ್ರ ಗತಿ ಏನ್ರಿ? ಏನ್ ಗತಿ ನಮ್ದು? ಬ್ಯಾನ್ ಮಾಡ್ಬೇಕು, ಆರ್ ಎಸ್ ಎಸ್ ಬ್ಯಾನ್ ಮಾಡ್ಲೇಬೇಕು. ನಾನು ಶ್ರೀಮತಿ ರೇಣುಕಾ ಸಿಂಗೆ, ಕಲಬುರಗಿ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೀನಿ. Thank you.